ಅನಿಲ್ ಯಾದವ್, ಪಾವಗಡ, ತುಮಕೂರು.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ. ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗ ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ. ಆದರೆ ಸದ್ಯದಲ್ಲಿಯೇ ಜಿಂಕೆ ಹಾವಳಿಯಿಂದ ಬೆಳೆ ಮೊಳಕೆಯಲ್ಲಿ ಬೆಳೆ ನಾಶವಾಗುತ್ತಿದ್ದು ಜಿಂಕೆಗಳು ತಂಡೋಪತಂಡವಾಗಿ ಕೃಷಿ ಜಮೀನುಗಳಿಗೆ ದಾಳ ಇಡುತ್ತಿರುವ ಈ ಜಿಂಕೆಗಳು ಬೆಳೆಯ ಮೊಳಕೆಗಳನ್ನೇ ತಿಂದು ಹಾಕುತ್ತಿರುವುದು ರೈತರಲ್ಲಿ ಆತಂಕವನ್ನುಂಟು ಮಾಡಿದೆ. ಜಿಂಕೆಗಳಿಂದ ಬೆಳೆ ಹಾಳಾದ ಜಮೀನುಗಳಿಗೆ ಮರು ಬಿತ್ತನೆ ಕಾರ್ಯ ಮಾಡಬೇಕೆಂದರೆ ಸಾವಿರಾರು ರು ಸಾಲ ಮಾಡುವ ಪರಿಸ್ಥಿತಿಯನ್ನು ರೈತರು ಎದುರಿಸಬೇಕಾದ ಅನಿವಾರ್ಯತೆ ಇದೆ. ರೈತ ಸಂಪರ್ಕದಿಂದಲೂ ಸಹ ರಿಯಾಯಿತಿ ದರದ ಬಿತ್ತನೆ ಬೀಜ ಸಿಗುವುದು ಅಸಾಧ್ಯವಾಗಿದ್ದು ಒಂದು ಬಾರಿ ಬಿತ್ತನೆ ಬೀಜ ನೀಡಿದ್ದೇವೆ, ಮತ್ತೆ ನಿಮಗೆ ಬಿತ್ತನೆ ಬೀಜ ನೀಡುವುದು ಮುಂದಿನ ಹಿಂಗಾರಿಗೆ ಎಂದು ಉತ್ತರ ನೀಡುತ್ತಿದ್ದಾರೆ. ರೈತರ ಪರ ಕಾಳಜಿ ಇರುವಂತಹ ಕೊಪ್ಪಳ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ರೈತರ ಸಹಾಯಕ್ಕೆ ಮುಂದೆ ಬಂದು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜವನ್ನು ನೀಡುವಂತೆ ಆದೇಶ ಹೊರಡಿಸಬೇಕೆಂದು ಯರೇಹಂಚಿನಾಳ ಗ್ರಾಮದವರಾದ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ ಇವರು ಆಗ್ರಹಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನಾಗರಾಜ್ ಗೋನಾಳ, ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ, ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ, ಅಣ್ಣಪ್ಪ ನರೆಗಲ್, ರಾಜಶೇಖರ ಕಟ್ಟಿ, ದ್ಯಾಮಣ್ಣ ವಿರುಪುರ, ಮಾರುತಿ ಮರಡಿ, ಶರಣಪ್ಪ ಹಿರೇಹೋಳಿ, ಗುದ್ದಪ್ಪ ಪೆನ್ನದ, ಹೊನ್ನಪ್ಪ ಮರಡಿ, ರವಿ ಹೊಸಮನಿ, ಬಸವರಾಜ್ ಅಳಗುಂಡಿ ಇತರರು ಆರೋಪಿಸಿದರು.
ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಎರೆ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯಾವು. ಎರಡೆರಡು ನಾಟಿಗೆ ಅವು ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ 70ರಿಂದ 80 ಚಿಗಿರಿ ಬರ್ತಾವೆ ರೀ. ಬಂದ್ರೆ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡೇ ಬಿತ್ಬೇಕು. ಬಿತ್ತಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ತಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ತಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರದ ಬೀಜ ಕೊಡೋಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರೋಗಲ್ಲ, ನೀವು ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಇವತ್ತು ಸರ್ಕಾರ ಅವ್ರ ಬೀಜ ರೈತ್ರಿಗೆ ಬಿತ್ತಂತ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡೋಕೆ ಇದಾಗುತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ಕೆ ಚಾನ್ಸ್ ಇರಲ್ಲ. ಇವತ್ತು ಎರೆಂಚ ಅಷ್ಟೇ ಅಲ್ಲ, ಇವತ್ತು ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲೇ ಎರೆ ಹೊಲ್ದಾಗ ಜಿಗರಿ ಜಿಂಕಿ ಇವತ್ತು ತಾಂಗ್ಲಾಡ್ತಾವು. ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಸೀದಾ ಕ್ರಮ ಕೈಗೊಳ್ಬೇಕು, ರೈತರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕಂತ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಈ ವಿಷಯ ಏನಕ್ಕೆ ಐತ್ರಿ, ಎಲ್ಲ ನೀವು ನಾವು ಹೆಸರು ಬೀಜ ಬಿತ್ತೀವಿ, ಹೆಸರು ಇಷ್ಟು ಹುಟ್ಟವು, ಇಷ್ಟು ಚಿಗುರು ತಿಂದು ಬಿಟ್ಟವು. ಎರಡು ಕುರಿ ಹೊಲ ಬಾಂದ್ ಆಗಿಬಿಟ್ಟದ ಈಗ. ಒಂದು ಸಾಲು ಹಿಡ್ದು ತಿನ್ನಕ್ಕೆ ಹತ್ತಿ ಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? 70-80 ಚಿಗುರಿದಾವು. ಇದಂತಾಗ ರೈತರು ಹೆಂಗೆ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ. ಒಂದು ಕೈ ಹತ್ತಲ್ಲ. ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ. ಏನು ಮಾಡ್ಬೇಕು ನಾವು?
ಈಗೇನು ಸರ್ಕಾರದ ಏನು ಮಾಡಕತ್ತೀರಿ ನೀವು?
ಏನು ಮಾಡ್ಬೇಕು? ಸರ್ಕಾರಕ್ಕೆ ಏನು ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು. ಬೀಜ ಇಲ್ಲಿ ಬಿತ್ತಕ ಅಗ್ರದ ಬೀಜ ಕೊಡ್ವಲ್ರು, ಬೀಜ ಇಲ್ಲ ಅಂತಾರ. ಎಲ್ಲಿ ಮಡ ತಂದು ಹಾಕೋಣ ರೊಕ್ಕನ?
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಹೊಸಮನಿ.
ಹೋದ ವರ್ಷನೂ ಬರ ಬಿತ್ರಿ, ಈ ವರ್ಷನೂ ಏನೋ ಮಳೆ ಆಗೈತೆ ಅಂದ್ರೆ ನಮ್ಮ ಭಾಗದೊಳಗೆ ಉಸುಗಿರ್ತದೆ. ಆ ಉಸುಗಿನ ಹೊಲಕ್ಕೆ ಅತಿ ಹೆಚ್ಚು ಮಳೆ ಆಗಿ ಅವು ನಾಶ ಆಗ್ಯಾವು. ಏನೋ ಕರೆ ಹೊಲ ಒಂದಿಟ್ಟು ಉಳ್ದವಂದ್ರು ಒಂದು 4 ಎಕರೆದೊಳಗೆ ದಿಬ್ ದಿಬ್ 1.5 ಎಕರೆ ಉಳ್ದೈತೆ ಅಂದ್ರೆ ಅದು ಜಿಂಕಿ ಕಾಟದಿಂದ ಅದು ಹಾಳಾಗೈತಿ. ಆದ ಕಾರಣ 2014ರಲ್ಲಿ ಇದೇ ಥರನೇ ಆದಂಥ ಸಂದರ್ಭದಲ್ಲಿ BJP ಸರ್ಕಾರ ಪರಿಹಾರನ ಕೊಟ್ಟಿತ್ತು. ಅದೇ ರೀತಿನೂ ಈ ಸರ್ಕಾರನೂ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊಂತೀವಿ.
ಏನಿಲ್ಲ ರೀ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿರಿ ನೀವು.
ಹೆಸರು ಹಾಕಿ, ಹೆಸರು ಏನು ಹಾಕಿರಿ?
ಹೆಸ್ರು ಹಾಕಿದ್ದೀವಿ ಎರಡು ಸರನು.
ಹ್ಞೂ ಹ್ಞೂ
ಎರಡು ಸಲ ಹೆಸ್ರು ಹಾಕಿದ್ದು ಹೋತು.
ಹ್ಞೂ
ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ಯಾರ.
ಹ್ಞೂ 3 ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲನು?
ಚಲೋ ಇಲ್ಲ ರೀ, ಚಲೋ ಇಲ್ಲ ಯಪ್ಪ. ಬಾಡ್ಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡ್ಬೇಕಾರೆ ಜಡ ಆಗಿಬಿಟ್ಟೈತಿ.
ತಮ್ಮ ಹೆಸರು?
ಹೆಸ್ರು ಬೇಷ್. ನನ್ನ ಹೆಸ್ರು ಮಲ್ಲಮ್ಮ ರೀ.
ಹ್ಞೂ.
ನ್ಯೂಸ್ ಸಂಗಮಕ್ಕಾಗಿ ವಂಶಿಹನಿ ಕುಶಾಲನಗರ.